Audio Jungle. Audio Jungle.
ಇಲ್ಲಿ ಪಾದಯಾತ್ರೆ, ಬೆಂಗಳೂರಿಗೆ ಪಾದಯಾತ್ರೆ ಇರೋದು.
ನೀವು ಬೆಳಿಗ್ಗೆ 10 ಗಂಟೆಗೆ ಹೌದು ಸರ್, ಬೆಳಿಗ್ಗೆ ಇಲ್ಲಿಂದ ನೀವು ಕಂಟಿನ್ಯೂ ಆಗ್ಬೇಕಲ್ಲ ನೀವು.
ಹಾ ಹೌದು
ಮುಗೀತಲ್ಲ. ಇವತ್ತು ಮೈಸೂರು ಅಂತ ಕೊಟ್ಟಿದ್ದೀರಾ, ಮೈಸೂರು ರೂಟ್ ಮ್ಯಾಪ್ ಕೊಟ್ಟಿಲ್ಲ. ಬೆಳಿಗ್ಗೆ 10 ಗಂಟೆ ಅಂತ ಹೇಳಿದ್ರಿ, 3 ಗಂಟೆ ಮಾಡಿದ್ರಿ.
ಸರ್, ಹೇಳಿ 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 ಹೇಳಿ,
ಅಲ್ಲಲ್ಲ, ದಯಮಾಡಿ ಸುಮ್ಮನೆ ಒಂದೇ ಒನ್ ವೇ ಮಾತು ಬೇಡ.
ನೀವೇ ಮಾತಾಡಿ, ನೀವೇ ಮಾತಾಡಿ.
ನೀವು ಬೆಳಿಗ್ಗೆ 10 ಗಂಟೆಗೆ ಹೇಳಿದ್ರೆ 10 ಗಂಟೆ ಸ್ಟಾರ್ಟ್ ಮಾಡ್ಲಿಲ್ಲ, 2:30 3 ಗಂಟೆ ಸ್ಟಾರ್ಟ್ ಮಾಡಿದ್ರಿ.
ಹ್ಮ್. ಆಯ್ತು ಆಯ್ತು
ಮಳೆ ಬಂತು, ಎಷ್ಟು ಟ್ರಾಫಿಕ್ ಜಾಮ್ ಆಯ್ತು, ಜನಗಳಿಗೆ ತೊಂದರೆ ಆಯ್ತು.
ಆಯ್ತು.
ಸಿಟಿಲೂ ತುಂಬಾ ಜನ ಇದಾರೆ, ಕ್ರೌಡ್ ಇದಾರೆ. ನಾವು ಇಲ್ಲಿ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದೀವಿ.
ಹಾ ಹಾ,
ನಿಮ್ಮನ್ನು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ನೀವು ಈಗ ಹೇಳ್ತಾ ಇರೋದು ನೆಕ್ಸ್ಟ್ ಕೇಳಿ, ಇವಾಗ ಇಲ್ಲಿಗೆ ಇಲ್ಲಿ ಸ್ಟಾಪ್ ಮಾಡಿ, ನಿಮ್ ಪಾಡಿಗೆ ನೀವು ಹೋಗಿ ನಾಳೆ ಕಂಟಿನ್ಯೂ ಮಾಡಿದ್ರೆ ನಮ್ ಕಡೆಯಿಂದ ಅಭ್ಯಂತರ ಇಲ್ಲ.
ನೀವೇ ಹೇಳಿದ್ದು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ. ಹಾ ಹಾ, ಯಾಕೆ ಸರ್ ತಪ್ತೀರಾ? ಯಾಕೆ ಸರ್ ತಪ್ತೀರಾ? ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ, ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ. ನೀವು ಯಾಕೆ ತಪ್ತಾ ಇದ್ದೀರಾ? ಏಯ್ ಸುಮ್ನೆ, ಏಯ್ ಸುಮ್ನೆ ರೀ ನೀವೆಲ್ಲ, ಏಯ್ ನೀವೆಲ್ಲ ಸುಮ್ನೆ ರೀ, ನೀವೆಲ್ಲ ಸುಮ್ನೆ ರೀ, ಇರಿ ಇರಿ. ಏಯ್ ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ರೆಕಾರ್ಡ್ ಮಾಡ್ತಾ ಇಲ್ವಾ? ನೀವು ರೆಕಾರ್ಡ್ ಮಾಡಲ್ವಾ? ಅಲ್ಲ, ನೀವು ರೆಕಾರ್ಡ್ ಮಾಡಲ್ವಾ? ಒಂದ್ ನಿಮಿಷ. ಪೊಲೀಸ್ನವರು ನಿಮ್ಮ ಸೆಕ್ಯೂರಿಟಿಗೋಸ್ಕರ ನೀವು ರೆಕಾರ್ಡ್ ಮಾಡ್ಬೋದು. ನಾನೊಬ್ಬ ಸಾಮಾನ್ಯ ನಾಗರಿಕ, ನನ್ನ ರಕ್ಷಣೆಗೋಸ್ಕರ ನಾನು ರೆಕಾರ್ಡ್ ಮಾಡಬಾರ್ದಾ? ಒಂದ್ ನಿಮಿಷ ಕೇಳಿ ಕೇಳಿ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಒಂದು ನಿಮಿಷ ರೀ. ನಾನು ಒಂದ್ ನಿಮಿಷ ಮಾತಾಡ್ದಲ್ಲಿ ನೀವು ಮಾತಾಡಿ. ನೀವೇನ್ ಹೇಳಿದ್ರಿ? ಯಾರಾದ್ರೂ ಒಬ್ರು ಮಾತಾಡ್ಬೇಕು, ತುಂಬಾ ಜನ ಮಾತಾಡಬಾರ್ದು ಅಂತ. ನೋಡಿ, ನಾನು ಒಬ್ಬನೇ ಮಾತಾಡ್ತಿದ್ದೀನಿ. ನನ್ನ ಮಾತನ್ನ ಮೀರಿ ಯಾರು ಕೂಡ ಮಾತಾಡಲ್ಲ, ನನ್ನ ಮಾತು ಮೀರಿ ಯಾರು ಮಾತಾಡಲ್ಲ. ಹೌದಲ್ಲ? ಹಂಗೆ ಸೈಲೆಂಟ್ ಆಗಿದ್ದಾರೆ. ಅಪ್ಪಿತಪ್ಪಿ ಒಬ್ರು ಮಾತಾಡಿದ್ರು ಕೂಡ ಕಂಟ್ರೋಲ್ ಮಾಡೋಕೆ ಶಕ್ತಿ ನನಗಿದೆ. ಬಟ್ ನೀವು ಪೊಲೀಸ್ನವರು ನಾಲ್ಕ್ ನಾಲ್ಕು ಜನ ಮಾತಾಡ್ತೀರಾ ನೋಡಿ, ಒಂದು ಎರಡು ಮೂರು. ಅವರೊಬ್ಬರಿಗೆ ನೀವ್ ಯಾಕೆ ದೂಡೋದ್ಯಾಕೆ ಅವ್ರನ್ನ?
ದೂರ ಪ್ರಶ್ನೆ ಇಲ್ಲ.
ದೂಡ್ಬೇಡಿ, ದೂಡ್ಬೇಡಿ. ಅವ್ರು ಮಾತಾಡೋಕೆ ನಿಮ್ಗೇನ್ ಕೆಲ್ಸ? ನೋಡಿ ಹೆಂಗ್ ಮಾತಾಡ್ತೀರಾ. ನಿಮ್ಗೆ ಡಿಸಿಪ್ಲಿನ್ ಗೊತ್ತಿಲ್ಲ. ಅಲ್ಲ, ನಿಮ್ಗೆ ಡಿಸಿಪ್ಲಿನ್ ಗೊತ್ತಿಲ್ಲ.
ಹೇಳ್ತಾ ಇದೀವಲ್ವಾ, ಭಾಸ್ಕರ್ ಅವರೇ, ಭಾಸ್ಕರ್ ಪ್ರಸಾದ್ ಅವರೇ, ನಿಮ್ಗೆ ಹೇಳ್ತಾ ಇರೋದು, ನಾವು ಹೇಳ್ತಾ ಇದೀವಿ ಕಾನೂನು
ನಾನ್ ಭಾಸ್ಕರ್ ಪ್ರಸಾದ್ ಸರ್, ನಾನು ಭಾಸ್ಕರ್ ಪ್ರಸಾದ್. ಹಾ ಹೇಳಿ ಸರ್. ಬೇರೆ ಯಾರು ಮಾತಾಡ್ಬೇಡ್ರಪ್ಪ, ಕೇಳಿಸ್ಕೊಡ್ರಿ.
ಸುವ್ಯವಸ್ಥೆ ವಿಚಾರದಿಂದ ನಾವು ಹೇಳ್ತಾ ಇದೀವಿ.
ಹೇಳಿ.
ದಯಮಾಡಿ ಇಲ್ಲಿಗೆ ನಿಲ್ಸಿ. ನೀವು ಬೆಳಗ್ಗೆಯಿಂದ ನಾವು ಸಹಕಾರ ಕೊಟ್ಟಿದ್ದೀವಿ.
ಹೌದು.
4 ಗಂಟೆ ಆಗಿದೆ, ಟ್ರಾಫಿಕ್ ಫುಲ್ ಇದೆ ಬೆಂಗಳೂರು ಮೈಸೂರು ಸಿಟಿ ಒಳಗೆ. ನೀವು ಮೊದಲೇ ರೂಟ್ ಮ್ಯಾಪ್ ಕೊಟ್ಟಿಲ್ಲ ಅರೇಂಜ್ ಮಾಡ್ಕೊಳಕ್ಕೆ.
ಹಾ ಹಾ
ಎಲ್ಲ ಗಣ್ಯ ವ್ಯಕ್ತಿಗಳಿದ್ದಾರೆ ಮೈಸೂರು ಸಿಟಿಲಿ, ಬೇಜಾನ್ ಜನ ಪ್ರವಾಸಿಗರಿದ್ದಾರೆ, ಗೊತ್ತಾಯ್ತಾ?
ಹಾ,
ನಮ್ಗೆ ಎಲ್ಲಾ ಕಡೆಯಿಂದ ನಮ್ಗೆ ಇಶ್ಯೂಸ್ ಇದೆ.
ಆಯ್ತು ಆಯ್ತು, ಸರಿ.
ನಾವು ಇಲ್ಲಿ ಸ್ಟಾಪ್ ಮಾಡಿ ನಾಳೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇದೀವಿ. ನಿಮ್ಮನ್ನ ನಾವು ಈ ಸಂಪೂರ್ಣವಾಗಿ ನಿಲ್ಸಿ ಹೋಗಿ ಅಂತ ನಾವು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಸ್ಟಾಪ್ ಮಾಡಿ ಏನ್ ಮಾಡ್ಬೇಕು ಅಂತ ನೀವ್ ಹೇಳ್ತಾರದು?
ನೀವು ಹೋಗಿ, ನೀವು ಆಲ್ಟ್ ಹೋಗಿ, ನಾಳೆ ಕಂಟಿನ್ಯೂ ಮಾಡಿ.
ಎಲ್ಲಿಗೆ?
ನೀವು ಎಲ್ಲಾಗಿದೆ
ಪಾದಯಾತ್ರೆ ಅಂದ್ರೆ ಏನು? ಪಾದಯಾತ್ರೆ ಅಂದ್ರೆ ಏನು? ಪಾದಯಾತ್ರೆ ಅಂದ್ರೆ ಏನು?
ನಾವು ನಿಮ್ಗೆ ಅದನ್ನೇ ನಾವು ಮಾಡ್ಕೊಟ್ಟಿದ್ದು ಪಾದಯಾತ್ರೆ.
ಪಾದಯಾತ್ರೆ ನಮ್ಮ ಆಲ್ಟ್ ಪ್ಲೇಸ್ಗೆ ಹೋಗ್ಬೇಕಾಗಿರೋದು ನಾವು. ಆಲ್ಟ್ ಪ್ಲೇಸ್ ವೆಹಿಕಲ್ ಅಲ್ಲಿ ಹೋಗೋ ಯಾತ್ರೆ ಅಲ್ಲ ಸರ್ ಇದು.
ಹೌದು, ನಿಮ್ಮ ವೆಹಿಕಲ್ ಅಲ್ಲಿ ಹೋಗಿ ಅಂತ ಹೇಳ್ತಾ ಇದೀವಿ.
ಇರಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ,
ಅಷ್ಟೇ ನಮ್ದು ವಾದ, ಜಾಸ್ತಿ ವಾದ ಬೇಡ. ನೀವು ವೆಹಿಕಲ್ ಅಲ್ಲಿ ಹೋದ್ರೆ ನಮ್ದು ತೊಂದರೆ ಇಲ್ಲ, ಪಾದಯಾತ್ರೆಯಿಂದ ಹೋದ್ರೆ
ಒಂದ್ ನಿಮಿಷ ಸರ್. ನೀವು ಆರ್ಡರ್ ತರ ಮಾಡ್ಬೇಡಿ, ಒಂದ್ ನಿಮಿಷ ಕೇಳಿ. ಚರ್ಚೆ ಮಾಡ್ತಾ ಇದ್ದೀರಾ, ನೀವು ಮಾತಾಡ್ಬೇಡ್ರಿ ಸ್ವಾಮಿ. ಒಬ್ರು ಮಾತಾಡ್ತಿಲ್ವಾ? ಒಬ್ರು ಮಾತಾಡ್ತಿಲ್ವಾ? ನೀವ್ಯಾಕೆ ಮಾತಾಡ್ತೀರಾ? ಈಗ ನೀವು ಪ್ರವೋಕ್ ಮಾಡ್ಬೇಕಾ? ನೀವು ಪ್ರವೋಕ್ ಮಾಡ್ಬೇಕಾ? ನೀವು ಪ್ರವೋಕ್ ಮಾಡ್ಬೇಕಾ? ನಾನಲ್ಲ. ಏ ಇರಿ, ಎಳ್ದಾಡ್ಬೇಡ್ರಿ, ಎಳ್ದಾಡ್ಬೇಡಿ. ನೋಡಿ, ಎಳ್ದಾಡ್ಬೇಡಿ, ಎಳ್ದಾಡ್ಬೇಡಿ. ನಾವೇ ಬರ್ತೀವಿ, ಎಳ್ದಾಡ್ಬೇಡಿ.
ಎಳೆದಾಡಬೇಡಿ, ಎಳೆದಾಡಬೇಡಿ, ಎಳೆದಾಡಬೇಡಿ. ನಾನು ಹೇಳ್ತಾ ಇದ್ದೀನಿ, ಎಳೆದಾಡಬೇಡಿ. ಯಾಕೆ ಎಳೆದಾಡ್ತೀರಾ? ಯಾಕೆ ಎಳೆದಾಡ್ತೀರಾ? ಇರಿ, ಈಗ ಡಿಸ್ಕಷನ್ ಮಾಡ್ತಾ ಇದ್ರು. ಡಿಸ್ಕಷನ್ ಪೂರ್ಣ ಮಾಡೋಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ನಾನು ರೆಸ್ಪೆಕ್ಟ್ ಮಾತಾಡ್ತಾ ಇದ್ದೀನಿ, ನಾನು ರೆಸ್ಪೆಕ್ಟ್ ಮಾತಾಡ್ತಿದ್ದೀನಿ. ಯಾಕೆ ಎಳ್ದಾಡ್ತೀರಿ ನೀವು? ಯಾಕೆ ಎಳ್ದಾಡ್ತೀರಿ? ಎಲ್ಲಿಗೆ? ಒಂದ್ ನಿಮಿಷ ರೀ. ಹಾ, ಇರಿ, ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳಿ, ನನ್ನ ಮಾತು ಕೇಳಿಸ್ಕೊಳ್ಳಿ. ನೀವ್ ಹೇಳಿದ್ರಿ ಟ್ರಾಫಿಕ್ ಸಮಸ್ಯೆ ಮೈಸೂರಲ್ಲಿ ಹೋಗೋದ್ ಬೇಡ ಅಂತ. ಕೇಳಿಸ್ಕೊಳ್ಳಿ, ಅದನ್ನೇ ಕೇಳಿಸ್ಕೊಳ್ಳಿಲ್ಲ. ಮೈಸೂರು ಟ್ರಾಫಿಕ್ ಸಮಸ್ಯೆ ಹೋಗೋದ್ ಬೇಡ ಅಂತ ನೀವ್ ಹೇಳ್ತಾ ಇದ್ದೀರಲ್ವಾ? ಒಂದ್ ಕೆಲಸ ಮಾಡೋಣ, ರಾತ್ರಿ 10 ಗಂಟೆ ನಂತರ ಟ್ರಾಫಿಕ್ ಇರಲ್ಲ, 10 ಗಂಟೆ ಮೇಲೆ ಇಲ್ಲಿಂದ ಹೋಗ್ತೀವಿ ಬಿಡಿ. ಯಾಕೆ ಹಂಗೆಲ್ಲ ಮಾಡ್ತೀರಿ? ಇದು ಮ್ಯಾನ್ ಹ್ಯಾಂಡ್ಲ್, ಇದು ಬಲಪ್ರಯೋಗ, ಬಲಪ್ರಯೋಗ ಇದು ಬೇಡ, ಬಲವಂತ ತಗೊಂಡೋಗ್ಬೇಡಿ. ಒಂದ್ ನಿಮಿಷ, ನಾನೇ ಬರ್ತೀನಿ, ನನ್ನ ಎಳಿಬೇಡಿ. ಯಾಕೆ ಮ್ಯಾನ್ ಹ್ಯಾಂಡ್ಲ್ ಮಾಡ್ತೀರಿ? ನಾನೇ ಬರ್ತೀನಿ, ನಾನೇ ಬರ್ತೀನಿ ರೀ. ನೀವು ಬೇಕಂತ ಮಾಡ್ತಾ ಇದ್ದೀರಾ ಅಷ್ಟೇ. ಇದೆಲ್ಲ ಬೇಕಂತ ಮಾಡ್ತಾ ಇದ್ದೀರಾ. ನೀವು ಎಳ್ದಾಡೋಂತ ಅಗತ್ಯ ಇಲ್ಲ. ನಾನು ಹೇಳ್ತಾ ಒಂದ್ ನಿಮಿಷ ಕೇಳಿಲಿ. ನೀವು ಅರೆಸ್ಟ್ ಮಾಡಕ್ ಮುಂಚೆ ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ. ಅರೆಸ್ಟ್ ಮಾಡಕ್ ಮುಂಚೆ ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ. ಎಳ್ದಾಡ್ಬೇಡಿ, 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 ಎಳ್ದಾಡ್ಬೇಡಿ. ಒಂದು ರೀಸನ್ ಕೊಡಿ ಸರ್. ಇಲ್ಲಿ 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 ಕೇಳಿ, ಒಂದು ರೀಸನ್ ಕೊಡಿ. ಅರೆಸ್ಟ್ಗೆ ಒಂದು ರೀಸನ್ ಕೊಡಿ.
ಹೊಡೆದಾಡೋದ್ರಲ್ಲಿ ಅರ್ಥ ಇಲ್ಲ, ನಾವು ನೀವು ಹೊಡೆದಾಡೋದ್ರಲ್ಲಿ ಅರ್ಥ ಇಲ್ಲ, ಪೊಲೀಸವರು ನಾವು ನೀವು ಹೊಡೆದಾಡೋದ್ರಲ್ಲಿ ಅರ್ಥ ಇಲ್ಲ,
ಆ ಏನ್ ಮಾತು ಹೊಡೆದ ಇದು? ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಇಲ್ಲ. ನಾವು ನಿಮ್ಗೆ ಬೆಳಿಗ್ಗೆಯಿಂದನೂ ಕೂಡ ಕೇಳಿ ಸರ್,
ನಾನು ಹೇಳ್ತಾ ಇರೋದು, ಅಯ್ಯೋ ನಾನೇ ಬರ್ತೀನಿ ಬಿಡ್ರಿ, ಎತ್ಬೇಡಿ, ಬೇಡಿ, ಪ್ರಯೋಜನ ಇಲ್ಲ. ಎಲ್ಲಿ ಚಪ್ಪಲಿ ಹಾಕೋತೀನಿ, ಚಪ್ಪಲಿ ಹಾಕೋತೀನಿ, ಇರ್ರಿ ಇರ್ರಿ. ಯಾಕೆ ಚಪ್ಪಲಿ ಚಪ್ಪಲಿ ಹಾಕೊಳ್ಳೋದು ಬೇಡವಾ? ಅಲ್ಲ, ನೀವು ಅರೆಸ್ಟ್ ಮಾಡ್ಕೊಳ್ಳಿ, ಆದ್ರೆ ರೀಸನ್ ಕೊಟ್ಟು ಅರೆಸ್ಟ್ ಮಾಡ್ಬೇಕಿತ್ತು. ನಿಮ್ಮ ಹತ್ರ ರೀಸನ್ನೇ ಇಲ್ಲ. ಯಾರೋ ಹೇಳಿದ್ರಂತೆ ಹಿರಿಯ ಅಧಿಕಾರಿ ಅರೆಸ್ಟ್ ಮಾಡ್ತೀರಂತೆ, ರೀಸನ್ ಬೇಡವಾ? ವ್ಯಾಲಿಡ್ ರೀಸನ್ ಕೊಡಿ. ಜಾಬಿಡಿ ಜಾಬಿಡಿ. ಅಲ್ಲಲ್ಲ, ನೀವು ಅರೆಸ್ಟ್ ಮಾಡೋದು ದೊಡ್ಡ ವಿಷಯ ಅಲ್ಲ, ವ್ಯಾಲಿಡ್ ರೀಸನ್ ಕೊಡಿ, ವ್ಯಾಲಿಡ್ ರೀಸನ್ ಕೊಡಿ.
ಪೊಲೀಸರು.
ಬಿಡ್ರಿ, ನಾನೇ ಹೋಗ್ತೀನಿ. ತಳ್ಳೇಬೇಕು ಅಂತ ಡಿಸೈಡ್ ಮಾಡ್ಬೇಡಿ. ನಾವೇ ಹೋಗಿ. ಏ ಮಂಜು, ಹತ್ತೆ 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 ಹತ್ತೆ. ತಳ್ಳೇಬೇಕು ಅಂತ ಡಿಸೈಡ್ ಆಗ್ಬೇಡಿ. ನಾವು ಹತ್ತುತ್ತೀವಿ ಬಿಡಿ. ನಾವೇನ್ ದನಗಳಲ್ಲ, ಮನುಷ್ಯರು. ನಾವು ಕೂಡ ಮನುಷ್ಯರ ತರ ಬಿಹೇವ್ ಮಾಡಿ ಬಿಡಿ. ತಳ್ಳಬೇಡಿ, ನಾವು ಹೋಗ್ತಾ ಇಲ್ವಾ
ಗೊತ್ತಿಲ್ವಾ? ಗೊತ್ತಿಲ್ವಾ ಅವ್ರಿಗೆ?
ಸರ್? ಈಗ ಇರಿ, ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ. ನೋಡಿ, ಮ್ಯಾನ್ ಹ್ಯಾಂಡ್ಲ್ ಮಾಡಿ, ತಳ್ಳಬೇಡಿ. ನಾವು ದನಗಳಲ್ಲ, ನಾವು ಹತ್ತುತ್ತಾ ಇದೀವಲ್ವಾ, ಸುಮ್ನೆ ರೀ. ತಳ್ಳೇಬೇಕು ಅಂತ ಯಾಕೆ ಡಿಸೈಡ್ ಆಗ್ತೀರಾ? ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಸಿದ್ದರಾಮಯ್ಯ ಸರ್ಕಾರದ ದೌರ್ಜನ್ಯಕ್ಕೆ, ಎಚ್ ಸಿ ಮಹದೇವಪ್ಪನಿಗೆ, ಎಚ್ ಸಿ ಮಹದೇವಪ್ಪನ ಕುತಂತ್ರಕ್ಕೆ, ಎಚ್ ಸಿ ಮಹದೇವಪ್ಪನ ಕುತಂತ್ರಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ. ಸ್ನೇಹಿತರೆ, ನಾವು ಪೊಲೀಸ್ನವ್ರ ಹತ್ರ ಕೇಳಿದ್ದೇನು ಅಂತಂದ್ರೆ, ಒಂದು ವ್ಯಾಲಿಡ್ ರೀಸನ್ ಕೊಡಿ, ಒಂದು ವ್ಯಾಲಿಡ್ ರೀಸನ್ ಕೊಡಿ, ನಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಸರಿಯಾದ ಕಾರಣ ಕೊಡಿ. ಅವ್ರ ಹತ್ರ ಯಾವ ಕಾರಣವೂ ಇಲ್ಲ. ಎಚ್ ಸಿ ಮಹದೇವಪ್ಪನ ಚೇಲಾಗಳು ಯಾರೋ ಬಂದು ಗಲಾಟೆ ಮಾಡ್ತಾರಂತೆ, ನಾವು ಅರೆಸ್ಟ್ ಆಗ್ಬೇಕಂತೆ. ಹೋಗಿ ಚಪ್ಪಲಿ ಹಾಕೊಂಬರೋಗಿ, ಚಪ್ಪಲಿಗಳು ಹಾಕೊಂಬರೋಗಿ. ತಳ್ಳಾಡಬೇಡಿ, ತಳ್ಳಾಡಬೇಡಿ, ನಾವು ದನಗಳಲ್ಲ, ತಳ್ಳಾಡಬೇಡಿ.
ಪೊಲೀಸರ ದೌರ್ಜನ್ಯಕ್ಕೆ, ಹೋರಾಟದ ತೆಗೆದ್ರು ಎಚ್ ಸಿ ಮಾದೇವಪ್ಪನಿಗೆ, ಹೋರಾಟದ ತೆಗೆದ್ರು ಎಚ್ ಸಿ ಮಾದೇವಪ್ಪನವರಿಗೆ, ಪೊಲೀಸರ ದೌರ್ಜನ್ಯಕ್ಕೆ ಬೇಕೇ ಬೇಕು. ಬೇಕೇ ಬೇಕು.
ಸ್ನೇಹಿತರೆ, ಒಳ ಮೀಸಲಾತಿ ಹೋರಾಟದ ಅರೆಬೆತ್ತಲೆ ಪಾದಯಾತ್ರೆಯನ್ನ ಚಾಮುಂಡಿ ಬೆಟ್ಟದಿಂದ ಪ್ರಾರಂಭ ಮಾಡಿದ್ವಿ. ಬಹಳ ಅಚ್ಚುಕಟ್ಟಾಗಿ ಕಾನೂನುಬದ್ಧವಾಗಿ ನಾವು ನಮ್ಮ ಪಾಡಿಗೆ ಪ್ರಾರಂಭ ಮಾಡಿದ್ವಿ. ಎಚ್ ಸಿ ಮಹದೇವಪ್ಪನ ಚೇಲಾಗಳು, ಬಹುಶಃ ಎಚ್ ಸಿ ಮಹದೇವಪ್ಪನೇ ಅಪ್ಪ ಮಾಡ್ಕೊಂಡವ್ರು ಕೆಲವರು, ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಬಂದು ನಮ್ಮ ಮೇಲೆ ಗಲಾಟೆ ಮಾಡೋದಕ್ಕೆ ಬಂದ್ರು. ಪಾದಯಾತ್ರೆ ಮಾಡೋದಕ್ಕೆ ಅವಕಾಶ ಕೊಡಲ್ಲ, ಮೈಸೂರು ಬರೋಕ್ ಬಿಡೋದಿಲ್ಲ ಅಂತ. ಮೈಸೂರೇನು ಇವ್ರ ಅಪ್ಪಂದಲ್ಲ, ಯಾರ ಅಪ್ಪಂದು ಅಲ್ಲ. ತಾಯಿ ಚಾಮುಂಡೇಶ್ವರಿ ಇರುವಂತದ್ದು ನಾಲ್ವಡಿ ಕೃಷ್ಣರಾಜ ಕಟ್ಟಿ ಬೆಳೆಸಿದಂತಹ ಮೈಸೂರು ಯಾರ ಅಪ್ಪಂದಲ್ಲ. ಎಚ್ ಸಿ ಮಹದೇವಪ್ಪ ಅಪ್ಪಂದು ಅಲ್ಲ, ಅವ್ರ ಮಕ್ಕಳದು ಅಲ್ಲ, ಅವ್ರ ಚೇಲಾಗಳದು ಅಲ್ಲ.
ಅಲ್ಲಿ ಪೊಲೀಸರು ನಮಗೆ ರಕ್ಷಣೆ ಕೊಟ್ಟರು, ಆ ಚೇಲಾಗಳನ್ನ ಅಲ್ಲಿಂದ ಓಡಿಸಿದ್ರು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ಈಗ ಮತ್ತೆ ಸರ್ಕಾರ ಮತ್ತು ಎಚ್ ಸಿ ಮಹದೇವಪ್ಪನ ಪ್ರಭಾವ ಕೆಲಸ ಮಾಡಿದೆ. ಅವನ ಚೇಲಾಗಳು ಒಂದಷ್ಟು ಜನ ಕಟ್ಕೊಂಡು ನಾವು ಏನು ಪಾದಯಾತ್ರೆಗೆ ಹೋಗ್ತಾ ಇದ್ವಿ, ಅಲ್ಲಿ ಬಂದು ತಡೆ ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಪೊಲೀಸ್ನವರು ಈಗ ಇಲ್ಲಿ ಗಲಭೆ ಆಗ್ಬೋದು, ನೀವು ಪಾದಯಾತ್ರೆಯನ್ನು ಮೊಟಕುಗೊಳಿಸಿ ಅಂತ ಕೇಳಿದ್ರು. ಅವ್ರು ಹೇಳೋ ರೀಸನ್ ಸರಿ ಇರ್ಬೋದು, ಆದ್ರೆ ಅವರು ಪಾದಯಾತ್ರೆ ಮೊಟಕುಗೊಳಿಸಿ ಅಂತ ನಮ್ಗೆ ಹೇಳಬಾರ್ದಿತ್ತು. ಯಾರು ಗಲಾಟೆ ಮಾಡಕ್ ಬಂದಿದಾರಲ್ಲ, ಕಾನೂನು ಕೈಗೆತ್ಕೊಂಡು ಕಲ್ ತೂರ್ತೀವಿ, ಏನೋ ಯಾತ್ರೆ ತಡಿತೀವಿ ಅಂತ ಬಂದಿದ್ರಲ್ಲ, ಆ ಇಡಿಯಟ್ಗಳಿಗೆ ಒದ್ದು ಒಳಗಡೆ ಹಾಕ್ಬೇಕಿತ್ತು. ಇಲ್ಲಿ ಸಾಂವಿಧಾನಿಕವಾಗಿ ಎಲ್ರಿಗೂ ಕೂಡ ಹೋರಾಟ ಮಾಡುವ ಹಕ್ಕಿದೆ, ಎಲ್ರಿಗೂ ಕೂಡ ಪ್ರತಿಭಟಿಸುವಂತಹ ಒಂದು ನೈತಿಕವಾದಂತಹ ಹಕ್ಕಿದೆ. ನೀವು ಏನಾದ್ರೂ ತಡೆಯೋದಿದ್ರೆ ನೀವು ಸರಿಯಾದ ರೀಸನ್ ಇಟ್ಕೊಂಡ್ ಬನ್ನಿ. ಅವರೇನು ಕಾನೂನು ಬಾಹಿರವಾದ ಚಟುವಟಿಕೆ ಮಾಡ್ತಾ ಇಲ್ಲ, ಇನ್ನೊಂದು ಮತ್ತೊಂದು ಅಂತ ತರಬೇಕಿತ್ತು. ಆದ್ರೆ ಎಚ್ ಸಿ ಮಹದೇವಪ್ಪನೇ ಸರ್ವಶ್ರೇಷ್ಠ ಅನ್ಕೊಂಡಿರುವಂತ ಕೆಲವು ಚೇಲಾಗಳು ನಮ್ಮನ್ನ ಬಂದು ಏನೋ ರಥಯಾತ್ರೆಗೆ, ಸಾರಿ ಪಾದಯಾತ್ರೆಗೆ ಅಡ್ಡಿ ಮಾಡಿಸ್ತೀವಿ ಅಂತ ಹೇಳಿ ಪೊಲೀಸ್ನವ್ರ ಮೂಲಕ ಇವತ್ತು ಸರ್ಕಾರ ತನ್ನ ಪ್ರಭಾವ ಬಳಸಿ ನಾಚಿಕೆಟ್ಟ ಸಿದ್ದರಾಮಯ್ಯ, ಮಾದಿಗರ ಮನೆ ಹಾಳ ಎಚ್ ಸಿ ಮಹದೇವಪ್ಪ ಇವರುಗಳು ತಮ್ಮ ಪ್ರಭಾವ, ರಾಜಕೀಯ ಪ್ರಭಾವವನ್ನು ಬಳಸಿ ಪೊಲೀಸ್ನವ್ರ ಮೂಲಕ ನಮ್ಮನ್ನ ಅರೆಸ್ಟ್ ಮಾಡಿಸಿದ್ದಾರೆ. ಪೊಲೀಸ್ನವರು ಇವಾಗ ನಮ್ಮನ್ನ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇರೋ ಗೊತ್ತಿಲ್ಲ. ನಾವು ಅವ್ರಿಗೆ ಹೇಳಿದ್ವಿ, ನಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಸರಿಯಾದ ಒಂದೇ ಒಂದು ವ್ಯಾಲಿಡ್ ರೀಸನ್ ಕೊಡಿ. ಪೊಲೀಸ್ನವ್ರ ಹತ್ರ ರೀಸನ್ನೇ ಇಲ್ಲ. ಅವ್ರು ಹೇಳೋ ರೀಸನ್ಗಳು ಹೇಗಿದೆ ಅಂತಂದ್ರೆ ಬಹಳ ಜೋಕ್ ಆಗಿದೆ. ನೀವು ಎಲ್ಲ ಹಾಲ್ಟ್ ಆಗ್ತೀರಿ ಅಂತ ನಮಗೆ ಗೊತ್ತಿಲ್ಲ, ಹಂಗಾಗಿ ನೀವು ಅರೆಸ್ಟ್ ಅಂತೆ. ನೀವು ಹೋಗೋ ದಾರಿನಲ್ಲಿ ನೀವು ನಮ್ಮ ಮುಂಚೆ ರೂಟ್ ತಿಳಿಸಿಲ್ಲ, ಹಂಗಾಗಿ ನಾವು ಸರಿಯಾದ ವ್ಯವಸ್ಥೆಯನ್ನು ಮಾಡಿಲ್ಲ, ಹಾಗಾಗಿ ಅರೆಸ್ಟ್ ಅಂತೆ. ಇದೆಲ್ಲ ರೀಸನ್. ಡಿಜಿ ಅಂಡ್ ಐಜಿಪಿಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೀವಿ. ನಾವು ಮೈಸೂರಲ್ಲಿ ಇವತ್ತು ಮೊದಲನೇ ದಿವಸ ಹಾಲ್ಟ್ ಆಗ್ತೀವಿ ಅಂತ ಹೇಳಿದೀವಿ. ಎರಡನೇ ದಿವಸ ಡಿಸಿ ಅವರ ಕಚೇರಿ ಮುಂದೆ ಪ್ರತಿಭಟಿಸ್ತೀವಿ ಅಂತ ಹೇಳಿದೀವಿ. ಅಲ್ಲಿಂದ ಯಾವ್ಯಾವ ಊರಿಗೆ ಹೋಗ್ತೀವಿ, ಎಷ್ಟೆಷ್ಟು ಕಿಲೋಮೀಟರ್ ಇದೆ ಎಲ್ಲವೂ ಡೀಟೇಲ್ಸ್ ಕೊಟ್ಟಿದ್ದೀವಿ. ಪೊಲೀಸರು ಸರಿಯಾದ ವ್ಯವಸ್ಥೆ ಮಾಡಬೇಕಾಗಿರೋದು ಅವ್ರ ಜವಾಬ್ದಾರಿ. ಪಾಪ ಅವ್ರು ಮಾಡ್ತಾರೆ, ಅವ್ರೇನ್ ನಮ್ಮ ಶತ್ರುಗಳಲ್ಲ. ಪಾದಯಾತ್ರೆ 80 ಹಿಂದೆ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೂ ಎಲ್ಲವನ್ನೂ ರಕ್ಷಣೆ ಮಾಡಿದವ್ರೆ ಅವ್ರು, ನಮ್ಗೆ ಎಲ್ಲ ಸಹಕಾರ ಕೊಟ್ಟರು ಪೊಲೀಸ್ನವ್ರೆ ಅವಾಗ. ಬಟ್ ಇವತ್ತು ಸರ್ಕಾರ ಇದೆಯಲ್ಲ, ಈ ಗುಲಾಮ್ ಸರ್ಕಾರ, ನರಸತ್ತ ಸರ್ಕಾರ, ಆ ಸರ್ಕಾರದ ಕುತಂತ್ರಕ್ಕೆ ಪಾಪ ಏನ್ ಮಾಡ್ತಾರೆ ಅವರು? ಯೂನಿಫಾರ್ಮ್ ತೊಟ್ಟಿರುವಂತಹ ಸರ್ಕಾರಿ ನೌಕರರು ಅಷ್ಟೇ. ಸರ್ಕಾರ ಹೇಳಿದ್ಮೇಲೆ ಏನ್ ಮಾಡಕ್ಕಾಗತ್ತೆ? ಎಚ್ ಸಿ ಮಹದೇವಪ್ಪ ಮುಖ್ಯಮಂತ್ರಿ, ನಾಳೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದೆಯಂತೆ ಇಲ್ಲಿ, ಕಮಿಷನರ್ಗೆ ಹೇಳ್ತಾರೆ, ಕಮಿಷನರ್ ಸಾಮಾನ್ಯ ಪೊಲೀಸ್ನವ್ರಿಗೆ ಹೇಳ್ತಾರೆ, ಅವ್ರು ಬಂದು ನಮ್ಮನ್ನ ದೌರ್ಜನ್ಯ ಬಗ್ಗೆ ಎತ್ಕೊಂಡು ಹೋಗ್ತಾರೆ. ಬಹುಶಃ ದೌರ್ಜನ್ಯ ಮಾಡುವಾಗ ಅವರು ಅನ್ಕೋಬಹುದು, ನಾವು ಮಾಡ್ತಾ ಇರೋದು ತಪ್ಪು, ಇದು ಯಾವ ಕಾರಣ ಇಟ್ಕೊಂಡು ನಾವು ಇವ್ರನ್ನ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಹೈಯರ್ ಅಫಿಷಿಯಲ್ಸ್ ಹೇಳ್ಬಿಟ್ರಂತೆ, ಎತ್ಕೊಂಡು ಹೋಗ್ಬಿಟ್ರಂತೆ. ಹೈಯರ್ ಅಫಿಷಿಯಲ್ಸ್ ಅಲ್ಲ ಕಾನೂನು, CRPC, IPC, ಈಗೇನು ಹೊಸ ಕಾನೂನುಗಳು ಬಂದಿದಾವಲ್ಲ, ಅದೆಲ್ಲ ಹೈಯರ್ ಅಫಿಷಿಯಲ್ಸ್ ಕೂಡ ಸ್ವಂತ ಆಸ್ತಿ ಏನಲ್ಲ, ಅವರು ಕೂಡ ಕಾನೂನುಬದ್ಧವಾಗಿ ನಡ್ಕೋಬೇಕು. ನಮಗೆ ಅಟ್ಲೀಸ್ಟ್ ಒಂದು ನೋಟಿಸ್ ಕೊಡ್ಬೇಕು, ದಾರಿನಲ್ಲಿ ನಿಲ್ಲಿಸಿ ನಿಮ್ಮನ್ನ ಇಂಥ ಕಾರಣಕ್ಕೆ ನಿಮ್ಮನ್ನ ತಡಿತಾ ಇದೀವಿ ಅಥವಾ ಅರೆಸ್ಟ್ ಮಾಡ್ತೀವಿ ಅಂತ ಒಂದು ನೋಟಿಸ್ ಕೊಡಿ. ಅಥವಾ ನಾವು ದೊಂಬಿಯಲ್ಲಿ ತಡಗಿದ್ರೆ, ಸಾರ್ವಜನಿಕರ ಆಸ್ತಿ ಪಾಸ್ತಿ ನಷ್ಟ ಮಾಡ್ತಾ ಇದ್ರೆ, ಸಾರ್ವಜನಿಕರ ಮಾನ ಪ್ರಾಣಿಗಳು ತೊಂದರೆ ಮಾಡ್ತಾ ಇದ್ರೆ ಇಮ್ಮಿಡಿಯೇಟ್ ಅರೆಸ್ಟ್ ಮಾಡ್ಬೇಕು ನಮ್ಮನ್ನ. ನಾವು ಶಾಂತಿಯುತವಾಗಿ ನಡ್ಕೊಂಡು, ಮಾತಾಡ್ಬಿಡ್ರಿ, ರೆಡಿ, ಜೈಲ್ಗಾದ್ರೂ ಹಾಕ್ಲಿ,
ನಾವು ಮಾಡಿದ್ರೆ ನಮ್ಮ ಕರ್ಕೊಂಡು ಹೋಗೋದೇನ ಜೈಲಿಗೆ ಹಾಕಂತ ಹಾಕಂಗಿಲ್ಲ.
ಹಾಕ್ಲಿ ಬಿಡು, ಜೈಲ್ಗೆ ಹಾಕ್ಲಿ ಬಿಡು. ನಾವು ಅಲ್ಲಲ್ಲ, ಇಂಥದಕ್ಕೆಲ್ಲ ಎದುರ್ಕೊಂಡು ಅಲ್ಲ ನಾವು ಹೋರಾಟಕ್ಕೆ ಬಂದಿರೋದು. ನಾವ್ ಇದನ್ನೆಲ್ಲ ಫೇಸ್ ಮಾಡಕ್ಕೆ ಜೀವವನ್ನೇ ಒತ್ತೆ ಇಟ್ಟು ಬಂದಿರುವಂತದ್ದು ಹೋರಾಟಕ್ಕೆ. ಈ ಮಾನ್ಗಡಿ ಸರ್ಕಾರದ ವಿರುದ್ಧ ನಮ್ಮ ಒಳ ಮೀಸಲಾತಿಯ ಹಕ್ಕನ್ನ ಕೊಡಪ್ಪ ಅಂತಂದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತೀರಿ. ಇಡಿಯಟ್. ನಿಮ್ಮ ಸರ್ಕಾರದ ಕುತಂತ್ರಗಳು, ನಿಮ್ಮ ಶಕ್ತಿಗಳನ್ನೆಲ್ಲ ಇನ್ನು ಕೆಲವೇ ದಿವಸಗಳು ಚುನಾವಣೆ ಬರುತ್ತಲ್ಲ, ನಿಮ್ಮನ್ನ ರಸ್ತೆ ರಸ್ತೆಯಲ್ಲೂ ಕೂಡ ಅಟ್ಟಾಡಿಸ್ಲಿಲ್ಲ ಅಂತಂದ್ರೆ ನಮ್ಮ ಜನ ಅವತ್ತು ತಿಳ್ಕೊಳ್ಳಿ. ಶಾಂತಿಯುತವಾಗಿ ನಡೆದಿದ್ದಂತಹ ಪಾದಯಾತ್ರೆಗೆ ಅಡ್ಡಿಪಡಿಸಿ ಅರೆಸ್ಟ್ ಮಾಡ್ತಾರೆ ಅಂದ್ರೆ ನಾವ್ ಯಾರಿಗಾರು ತೊಂದರೆ ಮಾಡಿದ್ವಾ? ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಉಂಟು ಮಾಡಿದ್ವಾ? ಯಾರಿಗಾರು ಪ್ರಾಣಾಪಾಯ ಮಾಡಿದ್ವಾ? ಯಾರ ವಿರುದ್ಧವಾದ್ರೂ ಕಾನೂನು ಬಾಹಿರವಾದ ಕರೆ ಕೊಟ್ಟಿದ್ವಾ? ಪ್ರಚೋದನೆ ಮಾಡಿದ್ವಾ? ಏನಿಲ್ಲ. ಎಚ್.ಸಿ. ಮಹಾದೇವಪ್ಪನ ಶಿಷ್ಯರು ಚೇಲಾಗಳು ಯಾರೋ ನಮ್ಮನ್ನ ಪಾದಯಾತ್ರೆ ತಡಿತಾರಂತೆ, ಕಲ್ಲು ಹೊಡಿತಾರಂತೆ, ಅದಕ್ಕೆ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ. ಆ ಚೇಲಾಗಳನ್ನ ತಡೆಯಕ್ಕಾಗಲ್ಲ ಇವ್ರ ಕೈನಲ್ಲಿ, ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ. ಸರಿ ಸ್ನೇಹಿತರೆ, ಈಗ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದಾರೆ, ಎಲ್ಲಿ ಅನ್ನೋದು ಗೊತ್ತಿಲ್ಲ. ಮುಂದೆ ಏನಾಗುತ್ತೆ ನೋಡ್ತಾ ಇರಿ. ನಾಳೆ ಮತ್ತೆ ಬೆಳಗ್ಗೆ, ನಾಳೆ ಬಿಡ್ತಾರ, ನಾಳೆ ಬಿಡ್ತಾರ ಅಥವಾ ಜೈಲಿಗೆ ಬಿಡ್ತಾರ ಇವ್ರು ಯಾವತ್ತೇ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ನಾವಿವಾಗ ಚಾಮುಂಡೇಶ್ವರಿ ಬೆಟ್ಟದಿಂದ ಪಾದಯಾತ್ರೆ ಮೂಲಕ, ಅರೆಬೆತ್ತಲೆ ಪಾದಯಾತ್ರೆ ಮೂಲಕ ಮೈಸೂರಿಗೆ ಹೋಗ್ಬೇಕು ಅಂತ ಹೊರಟು ಬಂದಿದ್ದೀವಿ. ಬರ್ತಿರ್ಬೇಕಾದ್ರೆ ಇಲ್ಲಿ ಮಾರ್ಗ ಮಧ್ಯದಲ್ಲಿ ಪೊಲೀಸ್ನವರು ನಮ್ಮನ್ನ ತಡೆದಿದ್ದಾರೆ. ಪೊಲೀಸ್ನವರು ನಮ್ಮನ್ನ ತಾವರೆಕೆಟ್ಟೆ ಹತ್ರ ತಡೆದಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಹೆಚ್ಚಿನ ಪೊಲೀಸ್ನವರೆಲ್ಲ ಪೂರ್ತಿ ಸರ್ಕಾಲ ಹಾಕೊಂಡು ಎಲ್ಲ ಹಾಕೊಂಡು ಈಗ ನಮ್ಮನ್ನ ಈ ಪೊಲೀಸ್ ವಾಹನ ಇಟ್ಕೊಂಡು ಅರೆಸ್ಟ್ ಮಾಡ್ತೀವಿ ಅಂತ ಕೂತಿದ್ದಾರೆ. ರೀಸನ್ ಮಾತ್ರ ಗೊತ್ತಿಲ್ಲ, ಏನು ಯಾವ ರೀಸನ್ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋ ರೀಸನ್ ಗೊತ್ತಿಲ್ಲ. ಅವ್ರು ಹೇಳೋದೇನು ಅಂತಂದ್ರೆ, ನಿಮಗೆ ಇಲ್ಲಿ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ ಅಂತ. ನಾವು ನೇರವಾಗಿ ಹೇಳ್ತೀವಿ, ನಾವು ಯಾರಪ್ಪನ ಮನೆ ಆಸ್ತಿ ಕೇಳಕ್ ಬಂದಿಲ್ಲ. ನಾವು ಸರ್ಕಾರದ ಹತ್ರ ಒಳ ಮೀಸಲಾತಿಯ ಆಗ್ರಹವನ್ನು ಇಟ್ಕೊಂಡು ಬಂದಿದ್ದೀವಿ. ಬಡ್ತಿ ನೇಮಕಾತಿಯನ್ನ ನಿಲ್ಲಿಸಬೇಕು ಅನ್ನುವಂತ ಆಗ್ರಹವನ್ನು ಇಟ್ಕೊಂಡು ಬಂದಿದ್ದೀವಿ. ಸರ್ಕಾರ ನಮ್ಗೆ ಉತ್ತರ ಕೊಡಬೇಕು. ಆದ್ರೆ ಯಾರೋ ಕೆಲ್ಸಕ್ಕೆ ಬರ್ತಾರೆ, ನಾಲ್ಕು ಜನ ಬಂದು ರೋಡಲ್ಲಿ ನಿಂತಿದಾರಂತೆ, ನಮ್ಮನ್ನು ತಡೀತಾರಂತೆ, ನಮ್ಮ ಮೇಲೆ ಕಲ್ ತೂರ್ತಾರಂತೆ. ನಾವು ಈ ಪಾದಯಾತ್ರೆ ಒಳ ಮೀಸಲಾತಿ ಆಗ್ರಹದ ಪಾದಯಾತ್ರೆ ಮಾಡಬಾರ್ದಂತೆ. ಸೊ ಯಾರೋ ಬಂದು ತಡಿತಾ ಇದ್ದಾರೆ, ಹಾಗಾಗಿ ನಿಮ್ಮನ್ನ ನಾವು ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಪೊಲೀಸ್ನವರು ಬಂದು ಇಲ್ಲಿ ನಿಂತಿದ್ದಾರೆ. ವಾಹನನೆಲ್ಲ ಹಾಕೊಂಡು ನೋಡಿ, ವ್ಯಾನ್ ಇಟ್ಕೊಂಡು ಸಾಕಷ್ಟು ಸಂಖ್ಯೆ ಒಂದು 60-70 ಜನ ಪೊಲೀಸ್ನವರೆಲ್ಲ ಸೇರ್ಕೊಂಡು ಇಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಬಂದಿದ್ದಾರೆ. ನಾನ್ ಕೇಳೋದು ಅವ್ರನ್ನ, ನೀವು ಅರೆಸ್ಟ್ ಮಾಡೋದಾದ್ರೆ ನಮ್ಮ ನಿಜವಾದ ರೀಸನ್ ಕೊಡಿ. ಆದ್ರೆ ಅವ್ರ ಹತ್ರ ಯಾವ ಕಾರಣನೂ ಇಲ್ಲ. ನಾವು ಇವತ್ತು ರಾತ್ರಿ ಎಲ್ಲಿ ತಂಗ್ತೀವಿ ಅಂತ ನಿಖರವಾಗಿ ಅವ್ರಿಗೆ ಹೇಳಿಲ್ವಂತೆ, ಆ ಕಾರಣಕ್ಕೆ ಅರೆಸ್ಟ್ ಅಂತೆ. What's a comedy. Police ಇಲಾಖೆ ಇಂಥ ಜೋಕ್ ಮಾಡ್ತದ? ನಾವ್ ಎಲ್ಲಿ ಹಾಲ್ಟ್ ಆಗ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ವಂತೆ, ಅದಕ್ಕೆ ಅರೆಸ್ಟ್ ಮಾಡ್ತಾರಂತೆ, ನಮ್ಮನ್ನು ಬಿಡಲ್ವಂತೆ ಮುಂದಕ್ಕೆ.
ಅವನು ಯಾರೋ ನಾಲ್ಕು ಜನ ಕೆಲ್ಸಕ್ಕೆ ಬರ್ದವ್ರು ಬಂದು ಅಲ್ಲಿ ನಮ್ ಕಲ್ ತೂರ್ತಾರಂತೆ, ಅದಕ್ಕೆ ಇವ್ರು ಅರೆಸ್ಟ್ ಮಾಡ್ತಾರಂತೆ. ಪೊಲೀಸ್ ಇಲಾಖೆ ಮಾಡಬೇಕಾಗಿರೋದು, ಯಾರು ನಮ್ಮ ಪಾದಯಾತ್ರೆಗೆ ಅಡ್ಡಿ ಮಾಡ್ತಾರೆ ಅವರನ್ನ ತಡಿಬೇಕು, ನಮಗೆ ಕಾನೂನು ರಕ್ಷಣೆ ಕೊಡಬೇಕು. ಯಾಕೆಂದ್ರೆ ನಾವು ಡಿಜಿ ಅಂಡ್ ಐಜಿಪಿಗೆ ಲೆಟರ್ ಬರೆದು ಪಾದಯಾತ್ರೆಯ ಸ್ವರೂಪವನ್ನು ವಿವರಿಸಿ ಡೇಟು ಪ್ಲೇಸು ಎಲ್ಲ ಹಾಕಿ ಕೊಟ್ಟಿದ್ದೀವಿ. ಡಿಜಿ ಅಂಡ್ ಐಜಿಪಿ ಮೈಸೂರಿನ ಕಮಿಷನರ್ಗೆ ಡೈರೆಕ್ಟ್ ಮಾಡಿದ್ದಾರೆ, ನಿಯಮಾನುಸಾರ ಕಾನೂನು ಕ್ರಮ ತಗೊಳ್ಳಿ ಅಂತ. ಒಂದ್ ವೇಳೆ ನಮ್ಮನ್ನ ತಡೆಯೋದಾದ್ರೆ ಯಾವ ನಿಯಮದಲ್ಲಿ ನಮ್ಗೆ ಅವಕಾಶ ಇಲ್ಲ ಅಂತ ಅವ್ರು ನಮ್ಗೆ ಹೇಳ್ಬೇಕು. ಇಲ್ಲ ಡಿಜಿ ಅಂಡ್ ಐಜಿಪಿಗೆ ವಾಪಸ್ ಲೆಟರ್ ಬರೀಬೇಕು, ನೀವು ಹೇಳಿರುವಂತೆ ನಿಯಮಾನುಸಾರ ನಾವು ಕ್ರಮ ತಗೊಳಕ್ಕಾಗಲ್ಲ, ಇಂತಿಂತ ಕಾನೂನು ಕ್ರಮದ ತೊಡಕುಗಳಿದಾವೆ ಅಂತ ಹೇಳಬೇಕು. ಆದ್ರೆ ಅದನ್ನ ಹೇಳ್ತಾ ಇಲ್ಲ. ನೀವು ಎಲ್ಲಿ ಹಾಲ್ಟ್ ಆಗ್ತೀರಿ ಅಂತ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಕೆಲಸಕ್ಕೆ ಬರ್ದವ್ರು ಕಲ್ಲು ಹೊಡಿತೀನಿ ಅಂತ ಬಂದವ್ರೆ ಅನ್ನೋ ಕಾರಣಕ್ಕೆ ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ. ಸ್ನೇಹಿತರೆ, ಅರೆಸ್ಟ್ ಮಾಡುವಂತದ್ದು ಅವರು ಅವರ ಪರಮಾಧಿಕಾರ ಇದೆ, ಅವ್ರು ಮಾಡ್ಕೊಳ್ಳಿ, ನನಗೆ ಅಡ್ಡಿ ಇಲ್ಲ. ಅರೆಸ್ಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಜೈಲು ಬಿಟ್ರೆ ಬಿಟ್ಕೊಳ್ಳಿ, ಹೋರಾಟ ನಿಲ್ಲಲ್ಲ. ಮತ್ತೆ ಅವ್ರು ರಿಲೀಸ್ ಮಾಡಿಕೊಳ್ಳಿ, ಮತ್ತೆ ಅಲ್ಲೇ ಬರ್ತೀವಿ ಮಾಡ್ತೀವಿ, ಇಲ್ಲ ಶಾಶ್ವತ ಜೈಲು ಹಿಡಿದ್ರೆ ಇಡಿ. ಮುಖ್ಯವಾಗಿ ನಿಮ್ಗೆ ಗಮನಕ್ಕೆ ತರುವಂತದ್ದು, ಇದು ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಷಡ್ಯಂತ್ರ ಕುತಂತ್ರ ಮಾಡ್ತಾ ಇರೋದು ಸರ್ಕಾರ ಮತ್ತು ಎಚ್ ಸಿ ಮಾದೇವಪ್ಪ. ಈ ಮೈಸೂರಿನ ಇನ್ಚಾರ್ಜ್ ಮಿನಿಸ್ಟರ್ ಎಚ್ ಸಿ ಮಾದೇವಪ್ಪ ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ಮತ್ತೆ ತನ್ನ ಚೇಲಾಗಳನ್ನ ಚೂಬಿಟ್ಟು ಅವ್ರ ಮೂಲಕ ನಮಗೆ ಬೆದರಿಕೆ ಕೊಡಿಸುವಂತದ್ದು. ಯಾಕಂದ್ರೆ ಬೆಳಗ್ಗೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಾವು ಇನಾಗ್ರೇಷನ್ ಪ್ರಾರಂಭ ಮಾಡುವಾಗ ಅಲ್ಲಿ ಯಾರೋ ನಾಲ್ಕು ಜನ ಕೆಲಸಕ್ಕೆ ಬರ್ದವ್ರು ಬಂದು ಗಲಾಟೆ ಮಾಡಕ್ ಬಂದಿದ್ರು. ಪೊಲೀಸರು ಅಲ್ಲಿ ಅವರನ್ನ ಅವಾಯ್ಡ್ ಮಾಡಿದ್ದಾರೆ. ಅದು ನಾನು ಒಪ್ಕೋತೀನಿ, ಆತರ ಇರ್ಬೇಕು ಪೊಲೀಸ್ನವರು. ಅಲ್ಲಿ ಅವ್ರನ್ನ ಅವಾಯ್ಡ್ ಮಾಡಿ ಕಳಿಸಿದ್ದಾರೆ, ಇದು ನೀವೆಲ್ಲ ಮಾಡಂಗಿಲ್ಲ ಅಂತ. ಈಗ ಇಲ್ಲಿ ಯಾರೋ ಬಂದಿದ್ದರೆ ಅವ್ರನ್ನ ಅವಾಯ್ಡ್ ಮಾಡುವಂತ ಜವಾಬ್ದಾರಿ ಪೊಲೀಸ್ನವ್ರಿಗಿದೆ, ಪೊಲೀಸರು ಮಾಡ್ಬೇಕು ಅದನ್ನ. ಆದ್ರೆ ಅವ್ರು ಯಾರೋ ತೊಂದರೆ ಮಾಡ್ತಾರೆ ಅಂತ ನಮ್ಮ ಏನೋ ಹಕ್ಕನ್ನ ಮೊಟಕುಗೊಳಿಸುವಂತದ್ದು, ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವಂಥದ್ದು, ಬಸ್ ಹತ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು, ಇದೆಲ್ಲ ಸರಿಯಾದ ಕ್ರಮ ಅಲ್ಲ. ಪೊಲೀಸ್ನವ್ರಿಗೆ ನಾನು ಹೇಳುವಂಥದ್ದು, ಯಾರೋ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ನಿಮ್ಮ ಹೋರಾಟವನ್ನು ಕೈ ಬಿಡಿ ಅಂತ ಹೇಳುವಂಥದ್ದು ಪೊಲೀಸ್ ನಿರ್ಧಾರ ಕ್ರಮ ಅಲ್ಲ. ನಿಮ್ಮ ಪೊಲೀಸ್ ಮ್ಯಾನ್ಯುಯಲ್ ಅದನ್ನೆಲ್ಲ ಹೇಳುವಂಥದ್ದು. ಕಾನೂನುಬದ್ಧವಾದಂತಹ ಹಕ್ಕು, ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗದೆ, ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ನಷ್ಟ ಮಾಡದೆ, ನಿಮ್ಮ ಹಕ್ಕನ್ನ ಸರ್ಕಾರವನ್ನ ಕೇಳೋ ನಿಟ್ಟಲ್ಲಿ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳಬೇಕಾಗಿರುವಂತದ್ದು ಪೊಲೀಸ್ನವರ ಕರ್ತವ್ಯ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಮಗೆ ಮಾಡಿರುವಂತಹ ವಂಚನೆ, ಎಚ್ ಸಿ ಮಾದೇವಪ್ಪ ಮಾಡ್ತಾ ಇರುವಂತಹ ಮೋಸ, ಇದನ್ನ ಖಂಡಿಸಿ ನಾವು ನಮ್ಮ ಸಮುದಾಯದ ಪರವಾಗಿ ಬೀದಿಗಿಳಿತೀವಿ ಅಂತಂದ್ರೆ, ಇನ್ಯಾರೋ ಬಂದು ತಡೀತಾರೆ ಅಂತಂದ್ರೆ ಅದನ್ನ ತಡಿಬೇಕಾಗಿರೋದು ಪೊಲೀಸ್ನವ್ರ ಜವಾಬ್ದಾರಿ. ಈಗ ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡೇ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನೋಡಿ, ಇದು ಪೊಲೀಸ್ ವ್ಯಾನ್ ಅನ್ನ ನಿಲ್ಸ್ಕೊಂಡು ಇಷ್ಟು ಜನ ಪೊಲೀಸ್ನವರು ಸೇರ್ಕೊಂಡಿದ್ದಾರೆ. ನಾನು ಇದನ್ನ ಹೀಗೆ ಲೆವೆಲ್ ಇಟ್ಟಿರ್ತೀನಿ. ಪೊಲೀಸ್ನವ್ರು ನಾನು ಯಾರಾದ್ರೂ ಒಬ್ಬರನ್ನ ಮಾತುಕತೆಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಕರಿತೀನಿ. ನನಗೆ ಅರ್ಥ ಮಾಡಿಸ್ಲಿ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ನೀವುಗಳು ಕೇಳಿಸ್ಕೊಳ್ಳಿ. ನಾನು ಹೇಳಿದ್ದು ತಪ್ಪಾದ್ರೆ, ಪೊಲೀಸ್ನವ್ರು ಹೇಳಿದ್ದು ಸರಿಯಾದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಲಿ, ನಾನೇ ಹೊರಟೋಗ್ತೀನಿ. ಇಲ್ಲ ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಅವ್ರ ಹತ್ರ ಸರಿಯಾದ ಕಾರಣಗಳಿಲ್ಲ ಅಂತಂದ್ರೆ ನೀವುಗಳು ಈ ಪೊಲೀಸ್ ಇಲಾಖೆಯನ್ನ, ಸರ್ಕಾರವನ್ನ ಪ್ರಶ್ನೆ ಮಾಡುವ ಕೆಲಸವನ್ನ ಮಾಡಬೇಕಾಗ್ತದೆ. ದಯವಿಟ್ಟು ಯಾರಾದ್ರೂ ಪೊಲೀಸ್ನವರು ದಯವಿಟ್ಟು ಬನ್ನಿ ಸರ್, ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಹೇಳ್ಬಿಡಿ ಸರ್. ಯಾರಾದ್ರೂ ಪೊಲೀಸ್ ಹಿರಿಯ ಅಧಿಕಾರಿಗಳು ಬನ್ನಿ, ದಯವಿಟ್ಟು ಯಾಕೆ ಅರೆಸ್ಟ್ ಮಾಡ್ತೀರಾ ಅಂತ ಹೇಳ್ಬಿಡಿ. ಏನಾದ್ರು ಒಂದು ವ್ಯಾಲಿಡ್ ರೀಸನ್ ಹೇಳಿ, ಕೇಳಿಸ್ಕೊಳ್ತೀವಿ. ರೀಸನ್ ಎಲ್ಲ ಅರೆಸ್ಟ್ ಮಾಡ್ತೀವಿ ಅಂದ್ರೆ ಹೆಂಗೆ ಸರ್ ಇದು?
ವಿತೌಟ್ ರೀಸನ್, ಏನ್ ರೀಸನ್ ಕೊಡಲ್ಲ ನಾವು ಅರೆಸ್ಟ್ ಮಾಡ್ತೀವಿ ಅಂದ್ರೆ ಇದು ಸರ್ವಾಧಿಕಾರ ಅಲ್ಲ. ಪೊಲೀಸ್ನವರು ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕು. ನಾನು ನಿಮ್ಮಲ್ಲಿ ಏನೋ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕಾನೂನುಬದ್ಧವಾದ ಕೆಲಸ ಮಾಡಬೇಕು ಪೊಲೀಸ್ನವರು. ನೋಡಿ, ಯಾರು ಬರಲ್ಲ. ನಾನು ನಿಂತ್ಕೊಂಡು ಸರ್, ದಯವಿಟ್ಟು ಯಾರಾದ್ರೂ ಬನ್ನಿ. ಯಾಕೆ ಅರೆಸ್ಟ್ ಮಾಡ್ತಾ ಇದೀವಿ ಅಂತ ಒಂದು ಒಳ್ಳೆ ರೀಸನ್ ಹೇಳಿ. ನಾವು ರೀಸನ್ ಅನ್ನ ನೀವು ಹೇಳಿದ ರೀಸನ್ ಅನ್ನ ಸರಿಯಾಗಿದ್ರೆ, ಕಾನೂನುಬದ್ಧವಾಗಿದ್ರೆ ನಾವು ಒಪ್ಕೋತೀವಿ. ಸುಮ್ಮನೆ ರೀಸನ್ ಇಲ್ಲ, ಯಾರೋ ಬರ್ತಾರೆ ತಡಿತಾರೆ ನಿಮ್ಮನ್ನ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇದೀವಿ ಅಂದ್ರೆ ಇದು ಸರಿಯಾದ ಕ್ರಮ ಅಲ್ಲ ಸರ್. ನಾವು ಬೇಕಿದ್ರೆ ಇಲ್ಲೇ ಕೂತಿರ್ತೀವಿ. ನೀವು ಬೆಳಗ್ಗೆವರೆಗೆ ಇಲ್ಲೇ ಕೂತ್ಕೋಬೇಕಾ? ಇಲ್ಲೇ ಕೂತ್ಕೋತೀವಿ. ಕರೆಕ್ಟ್ ರೀಸನ್ ಹೇಳಿ ಯಾಕೆ ಅರೆಸ್ಟ್ ಮಾಡ್ತೀವಿ ಅಂತ ಒಂದು ವ್ಯಾಲಿಡ್ ರೀಸನ್ ಹೇಳಿ ನಮ್ಗೆ ಸಾಕು. ನೋಡಿ ಸರ್ ಸ್ನೇಹಿತರೆ, ಒಬ್ಬ ಪೊಲೀಸ್ನವರಾದ್ರೂ ಕೂಡ ವ್ಯಾಲಿಡ್ ರೀಸನ್ ಕೊಡೋದಕ್ಕೆ ರೆಡಿ ಇಲ್ಲ. ಆದ್ರೆ ನಾವು ಬೀದಿಗಿಳಿದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ ಸರ್. ಹಾ, ಓಕೆ ಸರ್, ಓಕೆ ಓಕೆ. ಹಾ, ಹಿರಿಯ ಅಧಿಕಾರಿ ಇಲ್ಲೇ ಇದಾರಲ್ವಾ ಸರ್? ಈಗ ಅಲ್ಲ ಸರ್, ಒಂದ್ ನಿಮಿಷ ನಾನು ಕೇಳೋದು ಒಂದೇ, ಪ್ಲೀಸ್ ಪ್ಲೀಸ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ. ಹ್ಞೂ ಸರ್, ಕೇಳಿಸ್ಕೊಳ್ಳಿ ಸರ್. ಈಗ ಯಾವ್ದು ಯಾವ್ದು ಸರ್ ಸರಿಯಾದ ಕ್ರಮ ಅಲ್ಲ, ನಾನು ಕೇಳ್ತಾ ಇರೋದು ಒಂದು ರೀಸನ್ ಕೊಡಿ. ಆಗ್ಲಿ ಆಗ್ಲಿ. ಮತ್ತೆ ಸೀನಿಯರ್ ಆಫೀಸರ್ ಇಲ್ದೇನೆ ನಮ್ಮನ್ನು ತಡೆಯೋದಕ್ಕೆ ನೀವು ಬಂದ್ರಲ್ಲ, ಅದಕ್ಕೆ ಸರಿಯಾದ ರೀಸನ್ ಬೇಕಲ್ವಾ?
ಅದೇ ಎರಡು ಆಪ್ಷನ್ ಕೊಟ್ಟಿದ್ವಿ. ನೀವೇ ಇಲ್ಲಿಂದ ಹೋದ್ರೆ ನಾವು ಖಂಡಿತವಾಗ್ಲೂ ಯಾವುದೋ ಮಾಡಲ್ಲ.
ಅಲ್ಲ ಅಲ್ಲ ಅಲ್ಲ, ಇದೊಂಥರ ಬೆದರಿಕೆ ತರ ಆಗ್ತಾ ಇದೀರಿ. ನೀವಾಗ ನೀವೇ ಹೋದ್ರೆ ಸರಿ ಅನ್ನೋ ತರ ಹೇಳ್ತಾ ಇದೀರಿ. ಹಂಗೆ ಮಾತಾಡ್ಬಾರ್ದು ಸರ್. ಈ ಕಡೆ ಬರ್ರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ.
ನೀವು ಹೋದ್ರೆ ನೀವೇ ಪ್ರವೋಕ್ ಮಾಡೋದ್ ಬೇಡ, ನೀವು
ಬೇರೆ ಒಂದ್ ನಿಮಿಷ ನೋಡ್ರಿ,
ವಿಡಿಯೋ ಇಟ್ಕೊಂಡು ಎದುರಿಸೋದ್ ಬೇಡ, ಪ್ರವೋಕ್ ಮಾಡೋದ್ ಬೇಡ.
ಎದುರ್ಸದ ವಿಡಿಯೋ ಇಟ್ಕೊಂಡು ಪೊಲೀಸರಿಗೆ ಎದುರ್ಸದ ಹೆಂಗೆ ಸರ್?
ನೀವು ಒಳ್ಳೆ ಕೆಲಸ ಮಾಡ್ತಾ ಇರೋದು ಮಾಡಿ.
ಸಮಾಜಕ್ಕೆ ನಾನು ವಿಚಾರ ತಲುಪಿಸ್ತಾ ಇದ್ದೀನಿ.
ಕೂತಿದ್ದೀರಾ, ನಾವು ದೇವಸ್ಥಾನದಲ್ಲಿ ಕೂತಿದ್ದೀರಾ, ದಯಮಾಡಿ ಈ ಕಡೆ ಬನ್ನಿ.
ಹೌದು. ಹಾ,
ನಿಮ್ಗೆ ನೀವಾಗ ನೀವೇ ಏನು ತೊಂದರೆ ಇಲ್ಲದೆ ಹೋಗ್ತೀನಿ ಅಂದ್ರೆ ನಾವ್ ಯಾರು ಅಡ್ಡಿ ನೀವು ಹೇಳಿರೋದು ಅದೇ ಪಾದಯಾತ್ರೆ ಆಯ್ತು, ಪಾದಯಾತ್ರೆ ಮುಗೀತು, ನಿಮ್ ಜಾಗಕ್ಕೆ ನೀವು ಹೋಗ್ಬೇಕು.
ಯಾಕೆ ಹೋಗ್ಬೇಕು ಸರ್? ರೀಸನ್ ಹೇಳಿ, ರೀಸನ್ ಹೇಳಿ. ಎಲ್ಲಿ ಪಾದಯಾತ್ರೆ?
ನೀವು ಬೆಳಿಗ್ಗೆ 10 ಗಂಟೆಗೆ ಹೌದು ಸರ್, ಬೆಳಿಗ್ಗೆ ಇಲ್ಲಿಂದ ನೀವು ಕಂಟಿನ್ಯೂ ಆಗ್ಬೇಕಲ್ಲ.
ಬೆಂಗಳೂರಿಗೆ ಪಾದಯಾತ್ರೆ ಇರೋದು. ಹಾ
ನೀವು ಮುಗೀತಲ್ಲ.
ಹೌದು
ಇವತ್ತು ಮೈಸೂರು ಅಂತ ಕೊಟ್ಟಿದ್ದೀರಾ, ಮೈಸೂರು ರೂಟ್ ಮ್ಯಾಪ್ ಕೊಟ್ಟಿಲ್ಲ. ಬೆಳಿಗ್ಗೆ 10 ಗಂಟೆ ಅಂತ ಹೇಳಿದ್ರಿ, 3 ಗಂಟೆ ಮಾಡಿದ್ರಿ.
ಸರ್.
ಅಲ್ಲಲ್ಲ, ದಯಮಾಡಿ
ಹೇಳಿ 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 ಹೇಳಿ,
ಸುಮ್ಮನೆ ನೀವು ಒನ್ ವೇ ಮಾತು ಬೇಡ.
ನೀವೇ ಮಾತಾಡಿ, ನೀವೇ ಮಾತಾಡಿ.
ನೀವು ಬೆಳಿಗ್ಗೆ 10 ಗಂಟೆಗೆ ಹೇಳಿದ್ರೆ 10 ಗಂಟೆ ಸ್ಟಾರ್ಟ್ ಮಾಡ್ಲಿಲ್ಲ, 2:30 3 ಗಂಟೆ ಸ್ಟಾರ್ಟ್ ಮಾಡಿದ್ರಿ.
ಹ್ಮ್, ಆಯ್ತು ಆಯ್ತು
ಮಳೆ ಬಂತು, ಎಷ್ಟು ಟ್ರಾಫಿಕ್ ಜಾಮ್ ಆಯ್ತು, ಜನಗಳಿಗೆ ತೊಂದರೆ ಆಯ್ತು.
ಆಯ್ತು.
ಸಿಟಿಲೂ ತುಂಬಾ ಜನ ಇದಾರೆ, ಕ್ರೌಡ್ ಇದಾರೆ. ನಾವು ಇಲ್ಲಿ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದೀವಿ, ನಿಮ್ಮನ್ನು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ.
ಹಾ ಹಾ,
ನೀವು ಈಗ ಹೇಳ್ತಾ ಇರೋದು ನೆಕ್ಸ್ಟ್ ಕೇಳ್ಕೊಳ್ಳಿ.
ನೀವೇ ಹೇಳಿದ್ದು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ಅಂತ. ಹಾ ಹಾ,
ನೀವು ಇಲ್ಲಿಗೆ ಇಲ್ಲಿ ಸ್ಟಾಪ್ ಮಾಡಿ ನಿಮ್ ಪಾಡಿಗೆ ನೀವು ಹೋಗಿ ನಾಳೆ ಕಂಟಿನ್ಯೂ ಮಾಡಿದ್ರೆ ನಮ್ ಕಡೆಯಿಂದ ಅಭ್ಯಂತರ ಇಲ್ಲ.
ಯಾಕೆ ಸರ್ ತಪ್ತೀರಾ? ಯಾಕೆ ಸರ್ ತಪ್ತೀರಾ? ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ, ಮ್ಯಾನ್ ಹ್ಯಾಂಡ್ಲ್ ಮಾಡಬೇಡಿ. ನೀವು ಯಾಕೆ ತಪ್ತಾ ಇದ್ದೀರಾ? ಏಯ್ ಸುಮ್ನೆ, ಏಯ್ ಸುಮ್ನೆ ರೀ ನೀವೆಲ್ಲ, ಏಯ್ ನೀವೆಲ್ಲ ಸುಮ್ನೆ ರೀ, ನೀವೆಲ್ಲ ಸುಮ್ನೆ ರೀ, ಇರಿ ಇರಿ. ಏಯ್ ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ರೆಕಾರ್ಡ್ ಮಾಡ್ತಾ ಇಲ್ವಾ? ನೀವು ರೆಕಾರ್ಡ್ ಮಾಡಲ್ವಾ? ಅಲ್ಲ, ನೀವು ರೆಕಾರ್ಡ್ ಮಾಡಲ್ವಾ? ಒಂದ್ ನಿಮಿಷ. ಪೊಲೀಸ್ನವರು ನಿಮ್ಮ ಸೆಕ್ಯೂರಿಟಿಗೋಸ್ಕರ ನೀವು ರೆಕಾರ್ಡ್ ಮಾಡ್ಬೋದು. ನಾನೊಬ್ಬ ಸಾಮಾನ್ಯ ನಾಗರಿಕ, ನನ್ನ ರಕ್ಷಣೆಗೋಸ್ಕರ ನಾನು ರೆಕಾರ್ಡ್ ಮಾಡಬಾರ್ದಾ? ಒಂದ್ ನಿಮಿಷ ಕೇಳಿ ಕೇಳಿ. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ನಾನು ಒಂದ್ ನಿಮಿಷ ಮಾತಾಡ್ದಲ್ಲಿ ನೀವು ಮಾತಾಡಿ. ನೀವೇನ್ ಹೇಳಿದ್ರಿ? ಯಾರಾದ್ರೂ ಒಬ್ರು ಮಾತಾಡ್ಬೇಕು, ತುಂಬಾ ಜನ ಮಾತಾಡಬಾರ್ದು ಅಂತ. ನೋಡಿ, ನಾನು ಒಬ್ಬನೇ ಮಾತಾಡ್ತಿದ್ದೀನಿ. ನನ್ನ ಮಾತನ್ನ ಮೀರಿ ಯಾರು ಕೂಡ ಮಾತಾಡಲ್ಲ. ನನ್ನ ಮಾತು ಮೀರಿ ಯಾರು ಮಾತಾಡಲ್ಲ. ಹೌದಲ್ಲ? ಹಂಗೆ ಸೈಲೆಂಟ್ ಆಗಿದ್ದಾರೆ.